ಹಲೋ ಸ್ನೇಹಿತರೆ, ನಿಮಗೆ day to day serial update ಬೇಕು ಅಂದರೆ ಕಲರ್ಸ್ ಸೀರಿಯಲ್ ಕುಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Ramachari ಸೀರಿಯಲ್ನಲ್ಲಿ Charu ತನ್ನಷ್ಟಕ್ಕೆ ತಾನು ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ Ramachari ಬಂದು, ಏನು ಮೇಡಮ್ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಏನು ಅದಕ್ಕೆ Charu ಹೇಳ್ತಾಳೆ, ಏನೇನೋ ಮಾತಾಡ್ತಾ ಇದ್ದಾರೆ Ramachari, ತುಂಬ ದುಃಖದಲ್ಲಿದ್ದಾರೆ, ನಾನು ಕಳ್ಕೊಂಡ್ಬಿಟ್ಟೆ ಅಂತೆಲ್ಲ ಏನೇನೋ ಹೇಳ್ತಾ ಇದ್ದಾರೆ, ನೆನಪಾಗ್ತಾ ಇದ್ದಾರೆ. ಯಾರನ್ನ ಅಂತ ಕೇಳಿದರೆ ನನ್ನ ಮಗನ ಅಂತ ಹೇಳ್ತಾ ಇದ್ದಾರೆ. ನೀನು ನೋಡಿದರೆ ಅವ್ರ ಕಣ್ಣೆದುರುಗಡೆ ಇದೆಯಾ, ಕಣ್ಣೆದುರುಗಡೆ ಇರೋರ್ನ ಯಾರು ತಾನೇ ನೆನಪು ಮಾಡ್ಕೊಳ್ತಾರೆ? ಅದಕ್ಕೆ Ramachari ಹೇಳ್ತಾನೆ, ಹೆತ್ಕರಳು ಅಂದರೆ ಹಾಗೆ ಅಲ್ವಾ Charu ಮೇಡಮ್, ಎರಡು ದಿನದಿಂದ ಏನೇನೋ ನಡೀತಾ ಇದೆಯಲ್ವಾ, ಹಾಗಾಗಿ ತುಂಬ ಗೊಂದಲದಲ್ಲಿದ್ದಾರೆ, ಅದಕ್ಕೆ ನನ್ನನ್ನು ನೋಡಬೇಕು ಅನಿಸುತ್ತೆ. ತಾಯಿ ಕರಳು ಹಾಗೆ ಅಲ್ವಾ, ಮೊದಲೆಲ್ಲ ಅವರಿಗೆ ರಾತ್ರಿ ನಿದ್ರೆ ಬರ್ದೇ ಇದ್ದರೆ, ಕೆಟ್ಟ ಕನಸು ಬಿದ್ದರೆ ರೂಮಿಗೆ ಬಂದರು ನಾನು ಮಲಗಿದ್ದೇನಾ ಇಲ್ವಾ ಅಂತ ನೋಡಿ ಹೋಗ್ತಾಯಿದ್ರು. ಆದರೆ ಇವಾಗ ನಮಗೆ ಮದುವೆ ಆಗಿದೆ ಅಲ್ವಾ, ಆ ಥರ ಎಲ್ಲ ರೂಮಿಗೆ ಬರೋದಕ್ಕಾಗಲ್ಲ, ಇಡೀ ರಾತ್ರಿ ಒದ್ದಾಡ್ತಾ ಇರ್ತಾರೆ. ಇದನ್ನೇ ಹೆತ್ತಕರಳು ಅನ್ನೋದು, ನಿಮ್ಗೆ ಅರ್ಥ ಆಗಲ್ಲ ಬಿಡಿ ಅಂತ ಹೇಳ್ತಾನೆ. ಅದಕ್ಕೆ Charu ಹೇಳ್ತಾಳೆ, ಹ್ಞೂ ಹೌದು ನನಗೆ ಅರ್ಥ ಆಗಲ್ಲ, ಯಾಕೆ ಹೇಳು, ನನಗೊಂದು ಮಗು ಕೊಟ್ಟಿದ್ರೆ ನನಗೂ ಅರ್ಥ ಆಗಿರೋದು, ನೀನು ಅರ್ಥ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ವಲ್ಲ, ನೋಡು Ramachari ನನಗೂ ಈ ಫೀಲೆಲ್ಲ ಬೇಕು ಅಂತ ಹೇಳ್ತಾಳೆ. ಇಲ್ಲಿ ಒಂದು ಮುತ್ಕೊಡು ಅಂತ ಹೇಳ್ತಾಳೆ. ಆವಾಗ Ramachari ನಿಮ್ಮದೊಂದು ಒಳ್ಳೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. Charu ತಾಯಿ ವೈಶಾಖಕ್ಕೆ ಫೋನ್ ಮಾಡಿ ಬೈತಾ ಇರ್ತಾಳೆ. ಅದಕ್ಕೆ ವೈಶಾಖ ಮನಸ್ಸಿನಲ್ಲಿ ಅಂದ್ಕೋತಾಳೆ, ನನ್ನ ಗ್ರಹಚಾರ ಯಾರ್ಯಾರ ಹತ್ರನೋ ಬೈಗುಳ ತಿನ್ನಬೇಕು ಅಂತ. ಅದಕ್ಕೆ ಹೇಳಿ ಏನಾಯಿತು ಅಂತ. ಆವಾಗ ಆ ಕಡೆಯಿಂದ Charu ಅಮ್ಮ ಮಾತಾಡ್ತಾಳೆ, ಇನ್ಯಾವತ್ತು ಆ ಕೇಕೆ ನಿಮ್ಮ ಮನೆಗೆ ಬರಲ್ಲ. ಅದಕ್ಕೆ ವೈಶಾಖ ಹೇಳ್ತಾಳೆ, ಯಾಕೆ ಅವನೇನಾದರೂ ಕೈ ಕೊಟ್ಬಿಟ್ನಾ, ಊರು ಬಿಟ್ಟು ಹೊರಟೋದ್ನಾ, ಇಲ್ಲ ದೇಶ ಬಿಟ್ಟೆ ಹೊರಟೋದ್ನಾ, ಎಷ್ಟು ತಗೊಂಡ ನಿಮ್ಮ ಹತ್ರ, ಎಷ್ಟು ಲಕ್ಷ ತಗೊಂಡ, ಎಷ್ಟು ಕೋಟಿ ತಗೊಂಡ, ನಾನು ಅಂದ್ಕೊಂಡಿದ್ದೆ ಅದೇ ಥರ ಮೋಸ ಮಾಡ್ತಾನೆ ಅಂತ. ಅದಕ್ಕೆ Charu ಅಮ್ಮ ಹೇಳ್ತಾಳೆ, ಅವನು ಯಾವ ಊರಿಗೂ ಹೋಗಿಲ್ಲ, ಅವನನ್ನು ಅರೆಸ್ಟ್ ಮಾಡಿದ್ದಾರೆ, ಅವನು ಜೈಲಲ್ಲಿದ್ದಾನೆ ಅಂತ ಹೇಳ್ತಾರೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ಹೌದಾ, ಅವನನ್ನು ಬಿಡಿಸೋದು ಸುಲಭ ಅಲ್ವಾ, ನಿಮಗೆ ಯಾರೋ ಎ ಸಿ ಪಿ ಗೊತ್ತಿದ್ದಾನಲ್ಲ ಅಂತ ಹೇಳ್ತಾರೆ. ಅದಕ್ಕೆ Charu ಅಮ್ಮ ಹೇಳ್ತಾಳೆ, ಅದಷ್ಟು ಸುಲಭ ಅಲ್ಲ, ಆ ಏರಿಯಾ ಇನ್ಸ್ಪೆಕ್ಟರ್ ತುಂಬ ಜೋರಿನವನು, ಆ ಕೇಕೆ ಯಾರಿಗೂ ತಲೆ ಮೇಲೆ ಹೊಡೆದಿದ್ದಾನಂತೆ, ಅವನು ಎಲ್ಲ ವಿಷಯನ ಜಾಲಾಡದೆ ಬಿಡೋನಲ್ಲ, ಅವನನ್ನು ಬಿಡಿಸೋದು ತುಂಬ ಕಷ್ಟ ಇದೆ ಅಂತ ಹೇಳ್ತಾಳೆ. ಆವಾಗ ವೈಶಾಖ ಭಯ ಪಡ್ತಾಳೆ, ಆ ಇನ್ಸ್ಪೆಕ್ಟರ್ ಬಾಯಿ ಬಿಡಿಸಿದ್ರೆ ನಮ್ಮ ವಿಷಯನೂ ಹೊರಗೆ ಬರುತ್ತಲ್ವಾ, ನೀವಾದರೂ ಹೇಗಾದರೂ ದುಡ್ಡಿರೋರು ತಪ್ಪಿಸ್ಕೊಳ್ತೀರಾ, ನಾನು ಹೇಗೆ ತಪ್ಪಿಸ್ಕೊಳ್ಳಿ, ನೋಡಿ ಏನೇ ಆಗಲಿ ನನ್ನನ್ನು ಇದಕ್ಕೆ ನನ್ನ ವಿಷಯ ಹೊರಗೆ ಬರದಾಗೆ ನೋಡ್ಕೊಳ್ಳಿ, ನೀವು ಕೊಟ್ಟಿರೋ ಅಡ್ವಾನ್ಸ್ ಐದು ಲಕ್ಷ ನನ್ನನ್ನು ಸಾಲ ಮಾಡಿ ಆದರೂ ಕೊಡ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆ Charu ಅಮ್ಮ ಹೇಳ್ತಾಳೆ, ನೋಡು ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೂ ಏನು ಪರಿಹಾರ ಸಿಗ್ತಾ ಇಲ್ಲ, ಕರ್ಮ ಮಾಡಿದ್ದೀವಿ ಅನುಭವಿಸಬೇಕು ಅಷ್ಟೇ ಅಂತ ಹೇಳಿ ಫೋನ್ ಇಡ್ತಾಳೆ.